Sir, ನಮ್ಮ ಹೆಸರು ವೆಂಕಟರವಣ ಅಂತ, ಮೀಸ್ಗಾನಹಳ್ಳಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು. ಅವ್ರದ್ದು ಬಂದು ಕತ್ಬೀಸ್ನಹಳ್ಳಿ, ಅವ್ರದ್ದು ಶ್ರೀನಿವಾಸಪುರ ತಾಲೂಕೆ. ನಮ್ಮದು ಬಂದು ಒಂದು ಎರಡು ವರ್ಷದಿಂದ ಲವ್ ಇದೆ ಸರ್ ನಮ್ಮದು. ಸರ್ ಸರ್ ಹಿಂಗೆ ಯಾವ ಇನ್ಸ್ಟಾಗ್ರಾಮ್ ಥರ ನಾವು ಇದು ಮಾಡಿಕೊಂಡು ಹಿಂಗೆ ಕಾಲೇಜಲ್ಲಿ ಮತ್ತೆ ಕಾಲೇಜ್ಗೆ ಹೋಗ್ತಾಯಿದ್ರು.
ಹೇಗೆ ಲವ್ ಆಗಿದ್ದು?
ಹಿಂಗೆ ಬಸ್ ಸ್ಟ್ಯಾಂಡಲ್ಲಿ ಹೋಗ್ತಾ ಮತ್ತು ಮಾತಾಡ್ತಾ ಲವ್ ಆಯ್ತು ಸರ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹಿಂಗೆ ಹೇಳಿದ್ರು, ಮತ್ತೆ ಅವ್ರ ಮನೇಲಿ ಒಂದು ಮೂರು ಎರಡು ಮೂರು ಸಲ ಗೊತ್ತಾಯಿತು. ಅವರು ಅಪ್ಪ ಅಮ್ಮ ಫೋನ್ ಮಾಡಿ ನನಗೂ ಬೆದರಿಸಿದ್ರು, ಬಿಟ್ಬಿಡು, ಆಗ ಇದು ಮಾಡು ಅದು ಮಾಡು ಅಂತ. ಮತ್ತು ಅವ್ರಿಗೆ ಕೇಳಿದ್ರೆ ಅವರೇ ಹೇಳೋಕ್ಕೆ ನನಗಿಷ್ಟ, ನಾನು ಮಾಡ್ಕೊಳ್ಳೋಣ ಮದುವೆ ಅಂತ ಹೇಳ್ತಾಯಿದ್ರು. ಮತ್ತು ಮೊನ್ನೆ ರೀಸೆಂಟಾಗಿ ಒಂದು ಒಂದು ತಿಂಗಳ ಹಿಂದೆ ಗೊತ್ತಾಯ್ತು ಅವ್ರ ಮನೆಯಲ್ಲಿ. ಮತ್ತು ಅವ್ರ ಮನೆಯಲ್ಲಿ ಕಾಲೇಜ್ ನಿಲ್ಲಿಸ್ಬಿಟ್ಟಿದ್ದಾರೆ. ಬೇಡ ನೀನು ಕಾಲೇಜು ಬೇಡ, ಏನು ಬೇಡ, ಮನೆಯಲ್ಲಿ ಬಿದ್ದಿರೋ, ನಿನ್ಗೇನಕ್ಕೆ ಕಾಲೇಜು ಹಿಂಗೆಲ್ಲ ಮಾಡ್ತಾಯಿದ್ಯಾ ಅಂತ ಮನೇಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಮತ್ತು ಈ ಹುಡುಗಿ ಮನೆ ಮೊಬೈಲ್ ಮೊಬೈಲ್ ಇಸ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಒಂದು ಸಲ ಮೆಸೇಜ್ ಮಾಡಿದ್ಲು. ಮೆಸೇಜ್ ಮಾಡಿಬಿಟ್ಟು ಈ ಥರ ಹಿಂಗಿದೆ ಮನೆಯಲ್ಲಿ, ಬಂದು ಕರ್ಕೊಂಡು ಹೋಗ್ಬಿಡು ನನ್ನ, ಮದುವೆ ಆಗೋಣ ಅಂದ್ಲು. ಮತ್ತು ನಾನು ಹೋಗಿ ಹದಿನೇಳನೇ ತಾರೀಕು ನೈಟು ಕರ್ಕೊಂಬಂದು ಹದಿನೆಂಟನೇ ತಾರೀಕು ಮದುವೆ ಆಗಿದ್ದು.
ನಿಮ್ಮ ನಿಮ್ಮ ಮನೇಲಿ ಒಪ್ಪಿಗೆ ಇದೆಯಾ?
ನಮ್ಮ ಮನೇಲಿ ಒಪ್ಪಿಗೆ ಐತೆ ಸರ್, ಮಾತಾಡ್ಸಿದ್ದೀನಿ ನಾನು.
ಏನು ಹೇಳಿದ್ರು?
ಸರಿ, ಅವ್ಳಿಗೆ ಇಷ್ಟ ಆದರೆ ಕರ್ಕೊಂಬಾ ಮದುವೆ ಮಾಡಿಕೊಂಡು ಅಂದರು.
ಹಾಂ.
ಈಗ ನಿಮ್ಮ ಮನೇಲೇ ಇದ್ದೀರಾ?
ಮನೆಯಲ್ಲಿ ಇದು ಹೋಗಿ ಹೋಗಿದ್ವಿ, ಮನೆಯಲ್ಲಿ ಇರಲ್ಲ ಸರ್, ಭಯ ಅಂತ ಅವ್ರು ಏನೋ ಯಾರೋ ಫೋರ್ಸ್ ಮಾಡ್ತಾಯಿದ್ದಾರೆ ಜಾಸ್ತಿ. ಅವ್ರು ಗೌರಮ್ಮ ಅಂತಿದ್ದಾರೆ ಯಾರೋ, ಅವರು ಜಾಸ್ತಿ ಎಕ್ಸ್ ಎಮ್ ಎಲ್ ಎ ಅವ್ರ ಕಡೆಯಿಂದ ಫೋನ್ ಮಾಡಿಸಿ ಬೆದರಿಸೋದು, ಸ್ಟೇಷ್ನಲ್ಲಿ ಎಫ್ ಐ ಆರ್ ಎಲ್ಲ ಮಾಡಿಸಿದ್ದಾರೆ ನನ್ನ ಮೇಲೆ.
ಹ್ಞೂ.
ಅದಕ್ಕೆ ಪ್ರಾಣ ಬೆದರಿಕೆ ಆಯಿತು. ಅದರಿಂದ ಇಲ್ಲಿ ಬಂದು ನಾವು ಇದು ಮಾಡ್ತಾಯಿದ್ದೀವಿ ಸರ್.
ಅಲ್ಲ, ಈಗ ಹುಡುಗಿ ಎಲ್ಲದನ್ನೂ ಬಿಟ್ಟು ನಿಮ್ಮ ಜೊತೆ ಬಂದಿದ್ದಾಳೆ, ಹೇಗೆ ಈಗ ಜೀವನ?
ಹ್ಞೂ ಜೀವನ ಇದೆ ಸರ್, ನಮಗೆ ಎರಡು ವೆಹಿಕಲ್ಸ್ ಇದೆ, ವ್ಯವಸಾಯ ಇದೆ, ಆರಾಮಾಗಿ ಸಾಕ್ಕೊತೀನಿ ನಮ್ಮ ಹೆಂಡ್ತಿನ ನಾನು.
ಈಗ ನಿಮ್ಮ ಹೆಂಡತಿಗೆ ಏಜ್ ಎಷ್ಟಾಗಿದೆ?
ಹದಿನೆಂಟಾಗಿದೆ ಸರ್ ಇವಾಗ.
ಕರೆಕ್ಟಾಗಿದೆ ನಿಮಗೆ?
ಆಗಿದೆ ಸರ್. ನಮಗೂ ಇಪ್ಪತ್ತೈದು.
ಮುಂದೆ ನೋಡೋಣ, ಮುಂದೆ ನೋಡೋಣ. ಈಗ ಏನು ಬೆದರಿಕೆ ನಿಮಗೆ ಅಂತೇಳಿ? ಯಾಕಂತಂದ್ರೆ ಇನ್ನೂ ಅವ್ರಿಗೆ ಚಿಕ್ಕ ಹುಡುಗಿ, ಹದಿನೆಂಟು ವರ್ಷ ಈಗ ತಾನೇ ಆಗಿದ್ದಂಗಿದೆ.
ಹೌದು.
ಏನು ಅವ್ರಿಗೆ ಇನ್ನೂ ಅವ್ರ ಮನೆಯವ್ರು ಇನ್ನೂ ಬೇರೆ ಕಡೆ ಚೆನ್ನಾಗಿರೋ ಕಡೆ ನೋಡಬೇಕು, ಆ ಥರ ಏನಾದ್ರು ಇರ್ತಾರ?
ಇದೆ ಸರ್, ಅವ್ರಿಗಿದೆ, ಬಟ್ ಅವ್ರಿಗೆ ಒಪ್ಪಿಗೆ ಮೇಲೆ ಬಂದಿರೋದು ಸರ್. ಅವ್ರಿಗೆ ಇಷ್ಟ, ನಾವು ಎಲ್ಲೂ ಇರಲ್ಲ, ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಕರ್ಕೊಂಬಂದು ಮದುವೆ ಮಾಡಿದ್ದು.
ಚೆನ್ನಾಗಿ ನೋಡ್ಕೋತೀರಾ?
ಚೆನ್ನಾಗಿ ನೋಡ್ಕೊತೀನಿ, ಕಾಲೇಜ್ಗೂ ಕಳ್ಸ್ತೀನಿ ಸರ್.
ನೀವು ಮನೆಯವ್ರು ಬಂದಿದ್ದೀರಾ ಮದುವೆಗ?
ಕಾಲೇಜ್ಗೆ ಹೋಗಬೇಕು ಅಂತವಳೆ, ಕಾಲೇಜ್ಗೂ ಕಳಿಸ್ತೀನಿ.
ನೀವು ಮನೆಯವ್ರು ಬಂದಿದ್ದೀರಾ ಮದುವೆ?
ಈಗ ನಿಮ್ಮ ಮದುವೆ ಮಾಡಿಸಿದ್ದು ನಿಮ್ಮ ಮನೆಯವರ?
ಇಲ್ಲ, ನಾವೇ ಮಾಡ್ಕೊಂಡಿದ್ದು ಸರ್, ಇಬ್ಬರೇ ಹೋಗಿ.
ಇಲ್ಲ, ನಿಮ್ಮ ಅಪ್ಪ ಅಮ್ಮನೂ ಬಂದಿಲ್ಲ ಮದುವೆ?
ಯಾರೂ ಬಂದಿಲ್ಲ ಸರ್, ನಾವಿಬ್ಬರೇ ಹೋಗಿ ಮಾಡ್ಕೊಂಡಿದ್ದು.
ಈಗ ನಿಮ್ಮ ತಂದೆಯವ್ರದ್ದು ವಿರೋಧ ಇದೆಯಲ್ಲ, ಹೆಂಗೆ ಸಾಕ್ತೀರ ಅವರು?
ನಾವು ಸಪ್ರೇಟ್ ಹೋಗಿ ಬೇಕಾದರೆ ಸಾಕ್ಕೊತೀವಿ. ನಂಗೆ ನನಗೆ ವೆಹಿಕಲ್ಸ್ ಇದ್ದಾವೆ, ಸಂಪಾದನೆ ಮಾಡ್ತೀನಿ, ದುಡ್ಡು ಸಾಕ್ತೀನಿ.
ಅವ್ರ ತಂದೆ ತಾಯಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ನೀನು?
ಅವ್ರ ತಂದೆ ಪಾಯಿ ಅವ್ರೇನು ಒಪ್ಕೊಂಡ್ರೆ ನಾವು ಅವ್ರ ಜೊತೆನೇ ಇರ್ತೀವಿ, ನಮ್ಮ ಜೊತೆನೇ ಇರ್ಕೊಂತೀವಿ. ಅವ್ರು ಒಪ್ಕೊಂಡ್ರೆ ಅವ್ರಿಗೂ ಏನು ಸಮಸ್ಯೆ ಇಲ್ಲ, ನಮಗೂ ಸಮಸ್ಯೆ ಇಲ್ಲ.
ಈ ನಿಮ್ಮ ಮದುವೆಗೆ ಜಾತಿ ಏನಾದ್ರು ಅಡ್ಡ ಆಗ್ತಾ ಇದೆಯಾ?
ಅದೇ ಅವ್ರಿಗೆ ಅದೇ ಅಂದ್ಕೊಂಡಿದ್ದೀನಿ, ನಮಗೇನಿಲ್ಲ. ಅವರು ಇಂಟರ್ಕ್ಯಾಸ್ಟ್ ಮ್ಯಾರೇಜ್ ಅಂತ ಅವ್ರಿಗೆ ಆ ಬಗ್ಗೆ ಅಂದ್ಕೊಂಡಿದ್ದಾರೆ ಅವರು, ಅದರಿಂದ ಈ ಥರ ಮಾಡ್ತಾವ್ರೆ.
ನಿಮ್ಮ ಹೆಸರು?
ವೆಂಕಟರವಣ ಅಂತ ಸರ್.
ನಿಮ್ಮ ವೈಫ್ ಹೆಸರು?
ರಶ್ಮಿ.
ಈಗ ಅವ್ರು ಇನ್ನೂ ಓದ್ತಾ ಇದ್ದಾರೆ, ಎಜುಕೇಷನ್ ಮುಂದುವರಿಸ್ತೀರಾ ಇಲ್ಲಿಗೆ ಸ್ಟಾಪ್ ಹೇಳಿ.
ಮುಂದುವರ್ಸ್ತೀನಿ ಸರ್.
ಏನು ಓದ್ತಾ ಇದ್ದಾರೆ? ಏನು?
ಡಿಗ್ರಿ ಫಸ್ಟ್ ಇಯರ್ ಹೋಗ್ತಾರೆ, ಬಿ ಕಾಮು. ಅದೇ ಎಜುಕೇಷನ್ ಹಂಗೆ ಮುಂದುವರಿಸ್ತೀನಿ ಸರ್.
ಓಕೆ.